ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನ ಹಣ್ಣಿನ ಬೀಜದ ಜ್ಯೂಸ್ ಹೇಗೆ ಮಾಡ್ಬೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದೊಂದು ಯುನೀಕ್ ರೆಸಿಪಿ. ಯೂಶ್ವಲಿ ನಾವು ಹಲಸಿನ ಹಣ್ಣಿನ ಬೀಜವನ್ನು ಪದಾರ್ಥಕ್ಕೆಲ್ಲ ಯೂಸ್ ಮಾಡ್ತೇವಲ್ವ, ಅದೇ ಥರ ಜ್ಯೂಸ್ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಯಾರೆಲ್ಲ ಹಲಸಿನ ಹಣ್ಣಿನ ಬೀಜವನ್ನು ತಿನ್ನಲ್ಲ, ಒಮ್ಮೆ ಈ ಜ್ಯೂಸ್ ಟ್ರೈ ಮಾಡಿ, ಹಾಗೆ ಎಲ್ಲರೂ ಟ್ರೈ ಮಾಡಿ. ಈ ಹಲಸಿನ ಹಣ್ಣಿನ ಬೀಜದಲ್ಲಿ ಹೈ ಫೈಬರ್ ಕಂಟೆಂಟ್ ಇದೆ, ಹಾಗೆ ಬಿ ವೈಟಮಿನ್ ಇದೆ. ಹಾಗಾಗಿ ಹಾರ್ಟಿದು ಪ್ರಾಬ್ಲಮ್ ಇದ್ದವರಿಗೆ, ಕೊಲೆಸ್ಟ್ರಾಲ್ ಕಮ್ಮಿ ಮಾಡಲಿಕ್ಕೆ, ಡೈಜೆಷನ್ಗೆ, ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ನಿವಾರಣೆಗೆಲ್ಲ ತುಂಬಾ ಒಳ್ಳೆಯದು. ನೋಡಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ನಾನಿಲ್ಲಿ 18 ಹಲಸಿನ ಹಣ್ಣಿನ ಬೀಜ ತೆಕ್ಕೊಂಡಿದ್ದೇನೆ. ನೋಡಿ ಈ ಥರ ಇರುತ್ತೆ. ಯೂಶ್ವಲಿ 2-3 ಗ್ಲಾಸಸ್ ನಮ್ಮ ಜ್ಯೂಸ್ ಮಾಡಲಿಕ್ಕೆ ಇಷ್ಟು ಸಾಕಾಗತ್ತೆ. ಆಮೇಲೆ ಅದರ ಮೇಲಿದು ವೈಟ್ ಕಲರ್ ಸಿಪ್ಪೆ ಇರುತ್ತಲ್ವ, ಅದನ್ನು ಫುಲ್ಲು ತೆಗಿಬೇಕು. ಹಾಗೆ ಇದು ಬೋನ್ ಹಾಗೆ ಸ್ಕಿನ್ ಮತ್ತು ಹೇರಿಗೆ ಕೂಡ ತುಂಬಾ ಒಳ್ಳೆಯದು. ನೋಡಿ ಆಮೇಲೆ ಸ್ವಲ್ಪ ತೊಳಿಬೇಕಾಯ್ತಾ, ಈ ಥರ ಒಂದು 2 ಸಲ ತೊಳೀರಿ. ಆಮೇಲೆ ಇದನ್ನು ಕುಕ್ಕರಿಗೆ ಹಾಕಿ 6ರಿಂದ 7 ವಿಷಲ್ ತನಕ ಇಡಬೇಕಾಗತ್ತೆ, ಯಾಕಂದರೆ ಇದು ಫುಲ್ ಸಾಫ್ಟ್ ಆಗಬೇಕು. ಬೀಜ ಮುಳುಗುವಷ್ಟು ನೀರು ಹಾಕಿ ಮುಚ್ಚಿ ಒಂದು 6ರಿಂದ 7 ವಿಷಲ್ ತನಕ ಇಡುವ. ಹಾಗೆ ಇದರಲ್ಲಿ ಹೈ ಪ್ರೋಟೀನ್ ಹಾಗೆ ಕಬ್ಬಿನಾಂಶ ಇದೆ. ನಾನಿಲ್ಲಿ 2 ಗ್ಲಾಸ್ನಷ್ಟು ಹಾಲು ತಗೊಂಡಿದ್ದೇನೆ. ನಾನಿಲ್ಲಿ ದನದ ಹಾಲು ತಗೊಂಡಿದ್ದೇನೆ. ಇದರಲ್ಲಿ ತುಂಬ ಪ್ರೋಟೀನ್ ಹಾಗೆ ಕ್ಯಾಲ್ಶಿಯಂ ಇದೆ. ನೀವು ಬೇರೆ ಪ್ಯಾಕೆಟ್ ಹಾಲು ಕೂಡ ತಗೊಳ್ಬೋದು. ನೋಡಿ ಈಗ ಬೆಂದಾಗಿದೆ. ನೋಡಿ ಈ ಥರ ಆಗತ್ತೆ. ಹಾಲನ್ನು ಬಿಸಿ ಮಾಡಿ ತಣ್ಣಗಾಗಿ ಮತ್ತೆ ಜ್ಯೂಸಿಗೆ ಆ್ಯಡ್ ಮಾಡಿ ಆಯಿತಾ. ನೋಡಿ ಈ ಥರ ಅದು ಸಿಪ್ಪೆ ಹೋಗುತ್ತೆ. ಇದು ಆಪ್ಷನಲ್, ಬೇಕಿದ್ರೆ ಡೈರೆಕ್ಟಾಗಿ ಕೂಡ ಆ್ಯಡ್ ಮಾಡ್ಬೋದು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಜ್ಯೂಸಿದು, ಬಟ್ ನಾವಿಲ್ಲಿ ಸ್ಕಿನ್ ತೆಗೆದಿದ್ದೇವೆ. ನೀವು ನೋಡ್ಬೋದು ಅದು ಬೇಗ ಬರುತ್ತೆ ಸ್ಕಿನ್ನ. ಹಾಗೆ ಎಲ್ಲದರ ಸ್ಕಿನ್ ತೆಗಿಬೇಕು. ನೋಡಿ ಇದು ಬೇಯಿಸಿದ ನೀರು ಯೂಸ್ ಇಲ್ಲ. ನೋಡಿ ಬ್ರೌನ್ ಕಲರ್ ಸ್ಕಿನ್ ತೆಗೆದಾಗಿದೆ. ಆಮೇಲೆ ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡಬೇಕು. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಮಾಡಿ ಹಾಕಿದ್ದೇನೆ. ಹಾಗೆ 3 ಟೇಬಲ್ ಸ್ಪೂನಷ್ಟು ಸಕ್ಕರೆ ಬೇಕು. ಟೋಟಲಿ ಒಂದು 3 ಗ್ಲಾಸ್ ಬೇಕಿದ್ದರೆ ನಾವು 3 ಟೇಬಲ್ ಸ್ಪೂನಷ್ಟು ಸಕ್ಕರೆ ಬೇಕಾಗತ್ತೆ. ನೋಡಿ ಮೊದಲಿಗೆ 1 ಗ್ಲಾಸ್ನಷ್ಟು ಹಾಲು ಹಾಕಿ ಗ್ರೈಂಡ್ ಮಾಡಿ. ನೋಡಿ ಈ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ ಆಮೇಲೆ ಇನ್ನೊಂದು ಗ್ಲಾಸ್ ಹಾಲನ್ನು ಆ್ಯಡ್ ಮಾಡಿ. ಐಸ್ ಕ್ಯೂಬ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡಬೇಕು. ನಾನಿಲ್ಲಿ 3 ಐಸ್ ಕ್ಯೂಬ್ ಯೂಸ್ ಮಾಡಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಹಾಕ್ಬೋದು. ತುಂಬಾ ಟೇಸ್ಟ್ ಆಗತ್ತೆ.
ಆಮೇಲೆ ಗ್ರೈಂಡ್ ಮಾಡಬೇಕು. ನೋಡಿ, ಜ್ಯೂಸ್ ರೆಡಿಯಾಗಿದೆ. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ, ಸಖತ್ ಟೇಸ್ಟಿ ಆಗಿರುತ್ತೆ, ಕ್ರೀಮಿ ಕ್ರೀಮಿ ಆಗಿರುತ್ತೆ. ಈ ಹಲಸಿನ ಹಣ್ಣಿನ ಬೀಜ ಬ್ರೈನ್ ಡೆವಲಪ್ಮೆಂಟಿಗೆ, ಹಾಗೆ ಇದರಲ್ಲಿ ಆ್ಯಂಟಿ ಕ್ಯಾನ್ಸರ್ ನ್ಯೂಟ್ರಿಯೆಂಟ್ಸ್ ಕೂಡ ಇದೆ. ಇದರಲ್ಲಿ ತುಂಬ ಔಷಧೀಯ ಗುಣಗಳಿದೆ. ಈ ಥರ ಒಂದು ಯುನೀಕ್ ರೆಸಿಪಿ ಜ್ಯೂಸ್ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ ನೋಡಿರೋದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಈ ಥರ ಹಲಸಿನ ಹಣ್ಣಿನ ಬೀಜ ಸಿಗತ್ತಲ್ವ, ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ಆಯಿತಾ. Thank you.